ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. Welcome back to Drishtikon channel. ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ಕಾವೇರಿ ಕರ್ಪೂರದ ಆರತಿಗೆ 93 ಕೋಟಿ. ಇದು ಒಂದು ಪ್ರಶ್ನೆ ಆದ್ರೆ, ಇನ್ನೊಂದು ಪ್ರಶ್ನೆ, ರೈತರ ಜೀವನಾಡಿಯಾದ KRS dam ಅಭಿವೃದ್ಧಿ ಮಾಡ್ತಾ ಇದ್ದಾರೋ ಅನಾಹುತ ಮಾಡ್ತಾ ಇದ್ದಾರೋ ನಮ್ಮ ಈ ಕರ್ನಾಟಕ ಸರ್ಕಾರದವರು ಅನ್ನೋ ಪ್ರಶ್ನೆಗಳನ್ನ ನಿಮ್ ಮುಂದೆ ಇಟ್ಟಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ. ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಯಾಕೆ ಅಂತ ಕೊನೆಗೆ ಗೊತ್ತಾಗುತ್ತೆ. ಸೊ ವೀಕ್ಷಕರ ವಿಚಾರಕ್ಕೆ ಬರೋಣ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 1931, ಈಗ ಭಾಗಶಃ 93ರಿಂದ 94 ವರ್ಷ ಆಗಿರ್ಬೋದು ನಮ್ಮ ವಿಶ್ವೇಶ್ವರಯ್ಯನವರು KRS dam ಕಟ್ಟಿ, ಈ ಮಂಡ್ಯ ಮತ್ತು ಮೈಸೂರು ಮಧ್ಯದಲ್ಲಿ KRS dam ನ ಕಟ್ಟಿದ್ದಾರೆ. ಸೊ ಡ್ಯಾಮ್ ಕಟ್ಟಿ 93 ವರ್ಷ ಆಗಿದೆ. 93 ವರ್ಷ ಆದ ನಂತರ 93 ಕೋಟಿನ ಕಾವೇರಿ ಆರತಿಗೆ ಅಂತ ಹಾಕಿದ್ದಾರೆ. ಕಾವೇರಿ ಆರತಿಗೆ ಮಾಡ್ಲೇಬೇಕು ಅಂತ ಈ ಒಂದು ದಸರಾ ಸಂದರ್ಭ ಬರ್ತಾ ಇದೆಯಲ್ಲ, ಇನ್ನೇನು ಕೆಲವು ತಿಂಗಳ ಪಾಸ್ ಆದಂಗೆ ದಸರಾ ಸ್ಟಾರ್ಟ್ ಆಗುತ್ತೆ. ಆ ದಸರಾದಲ್ಲಿ ಕಾವೇರಿ ಆರತಿ ಮಾಡ್ಬೇಕು ಅಂತ ಕರ್ನಾಟಕ ಸರ್ಕಾರ ರೆಡಿ ಮಾಡ್ಕೊಂಡು ಯೋಜನೆಯನ್ನು ರೂಪಿಸ್ತಾ ಇದೆ. ಸೊ ಆರತಿಗೆ ಯಾಕೆ ನಾನು ಈ ವಿಚಾರ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಏನೇನ್ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬಿಡ್ತೀನಿ. ಒಂದು ಭಾಗಶಃ 45 ಮೀಟರ್ 45 ಮೀಟರ್ ಜಾಗ ರೆಡಿ ಮಾಡ್ತಾ ಇದ್ದಾರೆ ಒಂದ್ ಕಡೆ. ಇನ್ನೊಂದು ಕಡೆ ಅದು ಆರತಿ ಮಾಡೋ ಜಾಗ. ಇನ್ನೊಂದು ಕಡೆ 175 ಮೀಟರ್ 175 ಮೀಟರ್ ಕೂತ್ಕೊಂಡು ನೋಡ್ಲಿಕ್ಕೆ ಹಾಸನಗಳನ್ನ ಕೂರಿಸ್ಬೇಕಾಗಿರೋ ಜಾಗ ರೆಡಿ ಮಾಡ್ತಾ ಇದ್ದಾರೆ. ನಿಮ್ಗೆ ಮೀಟರ್ ಲೆಕ್ಕದಲ್ಲಿ ಹೇಳೋದು ಗೊತ್ತಾಗ್ಲಿಲ್ಲ ಅಂದ್ರೆ, ಸಹಜವಾಗಿ ಭಾಗಶಃ ಎಲ್ಲರೂ ಕೂಡ 30-40 ಸೈಟ್ ಅಲ್ಲಿ ಜೀವನ ನಡೆಸ್ತಾ ಇರ್ತೀರಿ. ಆ 30-40 ಸೈಟ್ ಅಂದ್ರೆ 1200 ಸ್ಕ್ವೇರ್ ಫೀಟ್ ಅಡಿ ಬರುತ್ತೆ. 1200 ಅಡಿ ನೀವು ಜೀವನ ಮಾಡ್ತಿರುವಂತ ಜಾಗದಲ್ಲಿ ಒಂದು 500 ಸೈಟ್ ಒಟ್ಟಿಗೆ ಹಾಕ್ದಾಗೆ, ಉದಾಹರಣೆ ಕೊಡಬೇಕು ಅಂದ್ರೆ 500 ಸೈಟ್ ಒಟ್ಟಿಗೆ ನಿಲ್ಲಿಸ್ಬಿಟ್ಟು ಒಂದು ಈ ಪ್ಲಾಟ್ಫಾರ್ಮ್ ನ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲಿ KRS dam ಇದೆಯಲ್ಲ, ಅದು ಡೌನ್ ಸ್ಟ್ರೀಮ್ ಅಲ್ಲಿ. ಸೊ ಡೌನ್ ಸ್ಟ್ರೀಮ್ ಅಂದ್ರೆ ಏನು ಅಂತ ಹೇಳ್ಬಿಡ್ತೀನಿ. ಈ ಗೇಟ್ ವೇ ಬರುತ್ತೆ ನೋಡಿ, KRS ಡ್ಯಾಮ್ದು ಗೇಟ್ ಓಪನ್ ಮಾಡ್ತಾರೆ. ಆ ಗೇಟ್ ಓಪನ್ ಮಾಡಿದಾಗ ಡೌನ್ ಸ್ಟ್ರೀಮ್ ಅಂತ ಕರಿತೀವಿ ಅದನ್ನ. ಆ ಒಂದು ಗೇಟ್ ಓಪನ್ ಮಾಡೋ ಜಾಗ ಫುಲ್ ಏನ್ ಬರುತ್ತೆ, ಆ ವಿಷನ್ ಏರಿಯಾ ಏನ್ ಸಿಗುತ್ತೆ ಪೂರ್ತಿ ಡೌನ್ ಸ್ಟ್ರೀಮ್. ಅದ್ರ ಬ್ಯಾಕ್ ಸೈಡ್ ಏನ್ ಬರುತ್ತೆ ಅದನ್ನ ಅಪ್ ಸ್ಟ್ರೀಮ್ ಅಂತ ಕರಿತೀವಿ. ಈ ಅಪ್ ಸ್ಟ್ರೀಮ್ ಅಲ್ಲಿ ಮಾತ್ರ ವಾಟರ್ ಸ್ಟೋರೇಜ್ ಆಗೋದು. ಈ ಅಪ್ ಸ್ಟ್ರೀಮ್ ಸ್ಟೋರ್ ಆದಾಗ ಈ ಒಂದು ಡ್ಯಾಮ್ ನ ಹೈಟ್ ಮಾಡ್ತಾ ಕಟ್ತಾ ಬಂದಾಗ ಅಪ್ ಸ್ಟ್ರೀಮ್ ಅಲ್ಲಿ ವಾಟರ್ ಸ್ಟೋರ್ ಆಗುತ್ತೆ. ಸೊ ಈ ಡೌನ್ ಸ್ಟ್ರೀಮ್ ಏರಿಯಾದಲ್ಲಿ ಬೃಂದಾವನ್ ಗಾರ್ಡನ್ ಅಂತ ಕರಿತೀವಿ ನಾವು ಅದನ್ನ. ಆ ಬೃಂದಾವನ ಗಾರ್ಡನ್ ಅಲ್ಲಿ ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಈ ಒಂದು ಆರತಿಗೆ ರೆಡಿ ಮಾಡ್ತಾ ಇದಾರೆ ರೀ. ಬೃಂದಾವನ ಗಾರ್ಡನ್ ಬಿಟ್ಟಿ ಬೃಂದಾವನ ಗಾರ್ಡನ್ ಹಾಳು ಮಾಡ್ತಾ ಇದಾರೆ, ಅಮ್ಯೂಸ್ಮೆಂಟ್ ಪಾರ್ಕ್ ಅಂತ ಹೆಸರು ಹೇಳ್ಕೊಂಡು. ಅದ್ರ ಬಗ್ಗೆನೂ ವಿಚಾರ ಬರ್ತೀನಿ ಆಮೇಲೆ. ಅಷ್ಟು ಹಾಸನಗಳನ್ನ ರೆಡಿ ಮಾಡಿ ಭಾಗಶಃ ಒಂದ್ 10,000 ರಿಂದ 15,000 ಜನದ ಮೇಲೆ ಕೂತಿ ನೋಡುವಂತ ಒಂದು ವ್ಯವಸ್ಥೆ ರೆಡಿ ಮಾಡ್ತಾ ಇದ್ದಾರೆ. ವ್ಯವಸ್ಥೆ ಮಾಡ್ತಾ ಇದ್ದಾರೆ ಸರಿ, ಮಾಡಬಾರ್ದು ಅಂತ ಹೇಳ್ತಾ ಇರೋದಲ್ಲ. ಕರ್ಪೂರದ ಆರತಿ ಮಾಡ್ತಿದ್ದಾರೆ. ಯಾವುದು ಉದಾಹರಣೆ ತಗೊಂಡು, ಉತ್ತರ ಪ್ರದೇಶದ ಗಂಗಾ ಆರತಿ ಉದಾಹರಣೆ ತಗೊಂಡು ಅಲ್ಲಿ ಮಾಡ್ತಾರ್ರಿ. ದಶಕಗಳ ಕಾಲದಿಂದ ದಂತಕಥೆ ಇದೆ ಅದಕ್ಕೆ, ಅಷ್ಟು ಕಥೆಗಳಿದೆ ಅದಕ್ಕೆ, ಯಾಕೆ ಆರತಿ ಮಾಡ್ತಾ ಇದ್ದಾರೆ ಅನ್ಬಿಟ್ಟು. ಅದನ್ನ ಇನ್ನೊಂದು ವಿಡಿಯೋದಲ್ಲಿ ಮಾತಾಡೋಣ ಅದನ್ನ.
ನಮ್ಮ ಕಾವೇರಿ ಆರತಿ ಮಾಡ್ಬೇಕು ಅಂತ ಹೇಳಿದ್ರೆ ರೀ ಸಿದ್ದರಾಮಯ್ಯ ಅವರೇ, ನೀವು ಮಾಡ್ಬೇಕು ಅಂದ್ರೆ ಹೋಗಿ ದಸರಾ ಇನಾಗ್ರೇಟ್ ಮಾಡೋದ್ ನೀವೇ ಅಲ್ವಾ? ಆ ಟೈಮಲ್ಲಿ ಹೋಗಿ ಕಾವೇರಿ ಪೂಜೆ ಮಾಡ್ಕೊಂಡ್ ಬನ್ನಿ ಸಾಕು. ಯಾಕ್ರಿ ಈ ಪರಿಸರ ನಾಶ ಮಾಡಕ್ ಬರ್ತೀರಿ? ಅಲ್ಲೇ ರಂಗನತಿಟ್ಟು ಪಕ್ಷಿಧಾಮ ಇದೆ, ಆ ಒಂದು ಆಸುಪಾಸಲ್ಲಿ ಬೃಂದಾವನ ಇದೆ, ಅರಣ್ಯ ಇದೆ ಅಂತ ಹೇಳದ್ಮೇಲೆ ಪಕ್ಷಿ ಇರುತ್ತೆ, ಪ್ರಾಣಿ ಇರುತ್ತೆ. ಇಷ್ಟೆಲ್ಲ ಇದ್ದಾಗ ಅದನ್ನೆಲ್ಲ JCB ತಗೊಂಡು ಡೋಸಿಂಗ್ ಮಾಡಿಸಿ ಲೆವೆಲ್ ಮಾಡಿ ಅವನ್ನೆಲ್ಲ ಮಾಡಿದಾಗ ಪರಿಸರ ನಾಶ ಆಗ್ದೇನೆ ಇನ್ನೇನಾಗುತ್ತೆ? ನೀವು ಒಂದ್ಸರಿ ಯೋಚನೆ ಮಾಡಿ. ಇದಕ್ಕೆ ರೈತ ಸಂಘದವರು ಹೋರಾಟ ಮಾಡ್ದಾನೆ ಇರ್ತಾರ? ಮಾಡೇ ಮಾಡ್ತಾರೆ. ಅದ್ರ ಜೊತೆಗೆ ನಾವು ಇದನ್ನೆಲ್ಲ ಮಾಡ್ತಾ ಇದೀವಲ್ವಾ, ಒಂದು ಡ್ಯಾಮ್ ಸೇಫ್ಟಿ ಫ್ಯಾಕ್ಟರ್ ಅಂತ ಬರುತ್ತೆ. ನಾನೊಬ್ಬ ಇಂಜಿನಿಯರ್ ಆಗಿ ಹೇಳ್ತಾ ಇದ್ದೀನಿ, ಆ ಡ್ಯಾಮ್ ಸೇಫ್ಟಿ ಫ್ಯಾಕ್ಟರ್ನ ಓದ್ಕೊಂಡು ಬಂದಿದ್ದೀನಿ. ಏನಾದ್ರೆ ಈ ಒಂದು ಡ್ಯಾಮ್ ಸುತ್ತ 20 ಕಿಲೋಮೀಟರ್ ಸರ್ಕಮ್ಸ್ಟೆನ್ಸ್ ಇದ್ದಾಗ ಯಾವುದೇ ತರ ಈ ಆಕ್ಟಿವಿಟೀಸ್ನ ಮಾಡೋ ಹಾಗಿಲ್ಲ. ಯಾಕೆ ಮಾಡೋ ಹಾಗಿಲ್ಲ ಅನ್ನೋದಕ್ಕೂ ಹೇಳ್ತೀನಿ ನೋಡಿ. ಡ್ಯಾಮ್ ಕಟ್ಟುವಂತ ಶೀತಲ ಪದರದಲ್ಲಿ ಆ ಪದರ ಏನಾಗುತ್ತೆ, ಕೋಲ್ಡ್ನೆಸ್ ಇರುತ್ತೆ. ಆ ಕೋಲ್ಡ್ನೆಸ್ ಇದ್ದಾಗ ಡ್ಯಾಮ್ ಡಿಸ್ಟರ್ಬ್ ಆಗಲ್ವಾ ಅದು? ಈ ತರ ಆಕ್ಟಿವಿಟೀಸ್ನ ಜಾಸ್ತಿ ಮಾಡಿದಾಗ ಹಾಗೆ ಆಗುತ್ತೆ ರೀ. ಒಂದೇ ಸರಿ ಅಟ್ ಎ ಟೈಮಲ್ಲಿ 15,000 ಜನನ ಒಂದೇ ಕಡೆ ಹಾಕೋ ಬಂತು ಅಂತ ಹೇಳಿದ್ರೆ ಪೊಲ್ಯೂಷನ್ ಆಗೇ ಆಗುತ್ತೆ, ಡ್ಯಾಮ್ಗೂ ಡಿಸ್ಟರ್ಬ್ ಆಗುತ್ತೆ, ಪರಿಸರನೂ ನಾಶ ಆಗುತ್ತೆ, ಅಲ್ಲಿರುವ ಪ್ರಾಣಿ ಪಕ್ಷಿಗಳ ಸಂಕುಲಗಳು ನಾಶ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ತೆಗಿತಿದ್ದೀರಲ್ಲಪ್ಪ ಅಮ್ಯೂಸ್ಮೆಂಟ್ ಪಾರ್ಕ್ ಅಂತ. ಅಮ್ಯೂಸ್ಮೆಂಟ್ ಪಾರ್ಕ್ ಏನಕ್ಕೆ ಬೇಕು ನಮ್ KRS dam ಪಕ್ಕ? KRS dam ನೋಡಕ್ಕೆ ಎರಡು ಕಣ್ಣು ತುಂಬಿಸ್ಕೊಳಕ್ಕಾಗಲ್ಲ, ಅದ್ರ ಜೊತೆಗೆ ಅಮ್ಯೂಸ್ಮೆಂಟ್ ಪಾರ್ಕ್ ಯಾಕ್ರಿ ಬೇಕು? ಅಫ್ಕೋರ್ಸ್ ಡೆವಲಪ್ಮೆಂಟ್ ಅಂತ ನೀವು ಹೇಳ್ಬೋದು, ಬಟ್ ನಾನು ಅದನ್ನ ಡೆವಲಪ್ಮೆಂಟ್ ಅಂತ ಹೇಳಕ್ ರೆಡಿ ಇಲ್ಲ. ಯಾಕೆ ಅಮ್ಯೂಸ್ಮೆಂಟ್ ಪಾರ್ಕು? ಈಗ ಅಮ್ಯೂಸ್ಮೆಂಟ್ ಪಾರ್ಕ್ ಇಂತ ಮುಂಚೆ 2017 ಮತ್ತೆ 16 ಸಾಲು ಆಸುಪಾಸಲ್ಲಿ ನೀವೊಂದು ಇದ್ ರೆಡಿ ಮಾಡ್ಕೊಂಡಿದ್ರಿ, ಡಿಸ್ನಿ ಲ್ಯಾಂಡ್ ಅಂತ ಒಂದು ಪ್ಲಾನ್ ರೆಡಿ ಮಾಡಿದ್ರಿ. ಆ ಡಿಸ್ನಿ ಲ್ಯಾಂಡ್ ಅಲ್ಲಿ ಏನಿತ್ರಿ, ಕಾವೇರಿ ಸ್ಟ್ಯಾಚ್ಯೂನ 125 ಅಡಿ ಮಾಡ್ಬೇಕು ಅಂತ. ಎಲ್ಲಿ? ಡ್ಯಾಮ್ ಎದುರುಗಡೆ. ವೀಕ್ಷಕರೇ, ಇಲ್ಲೇ ಅಸ್ಯೂಮ್ ಮಾಡ್ಕೊಳ್ಳಿ, ಈ ಡ್ಯಾಮ್ ಎದುರುಗಡೆ 125 ಅಡಿದು ಕಾವೇರಿ ಒಂದು ಸ್ಟ್ಯಾಚ್ಯೂ ಮಾಡ್ತಾರೆ ಅನ್ಕೊಳ್ಳಿ. ನನಗ್ ಗೊತ್ತಿರೋ ನಾಲೆಡ್ಜ್ ಪ್ರಕಾರ 120 ಅಡಿ ಹೈಟ್ ಹೋಗಬೇಕು ಅಂದ್ರೆ ಅಟ್ಲೀಸ್ಟ್ 20% 25% depth ground below the ground level foundation ಹೋಗ್ಬೇಕು. ಗೊತ್ತಿರೋ ನಾಲೆಡ್ಜ್ ಪ್ರಕಾರ ಅಲ್ಲ, ಕನ್ಫರ್ಮ್ 25% ಹೋಗ್ಲೇಬೇಕು. 25% ಹೋಗ್ಬೇಕು ಅಂದ್ರೆ 25 ಅಡಿ ಡ್ಯಾಮ್ ಎದುರುಗಡೆ ಅರ್ತ್ ವರ್ಕ್ ಮಾಡಬೇಕು. 25 ಅಡಿ ಡ್ಯಾಮ್ ಎದುರುಗಡೆ ಅರ್ತ್ ವರ್ಕ್ ಮಾಡಿದಾಗ ಏನಾಗುತ್ತೆ ಅಲ್ಲಿ? ಡ್ಯಾಮ್ ಡಿಸ್ಟ್ರಕ್ಷನ್ ಆಗಲ್ವಾ? ವೈಬ್ರೇಷನ್ ತಗೊಳಲ್ವಾ ಅದು? ಆ ಮಟ್ಟಕ್ಕೆ ರೆಜಿಸ್ಟ್ ಆಗೋ ಕಟ್ಟಿರಲ್ಲ ಹಾಗೆಲ್ಲ. ಈಗ್ಲೇ ಕಟ್ಟಕ್ಕಾಗಲ್ಲ ಅವ್ರು ಕಟ್ಟಿರೋದನ್ನ, ವಿಶ್ವೇಶ್ವರಯ್ಯ ಅವರೆಲ್ಲ ಮಾಡಿರೋದನ್ನ. ಆ ಒಂದು ಡಿಸ್ನಿ ಲ್ಯಾಂಡ್ ನ ಪ್ಲಾನ್ ಚೇಂಜ್ ಮಾಡ್ಕೊಂಡು ಅಮ್ಯೂಸ್ಮೆಂಟ್ ಪಾರ್ಕ್ ರೆಡಿ ಮಾಡ್ತಾ ಇದ್ರು ಈಗ. ಆ ಅಮ್ಯೂಸ್ಮೆಂಟ್ ಪಾರ್ಕ್ ಅಲ್ಲಿ ಏನೇನ್ ಬರುತ್ತೆ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಪಾರ್ಕ್ ಅಂದ್ರೆ ಅಮ್ಯೂಸ್ಮೆಂಟ್ ಪಾರ್ಕ್ ಅಂದ್ರೆ ಏನು ಅಂತ.
ಬಿಲ್ಡಿಂಗ್ಸ್ ಬಂದೇ ಬರುತ್ತೆ, ಕಟ್ಟಡಗಳಿರುತ್ತೆ, ಅದ್ ಎದುರುಗಡೆ ನಾವು ಫೌಂಡೇಶನ್ ಹಾಕ್ಲೇಬೇಕು. ಫೌಂಡೇಶನ್ ತೆಗಿಬೇಕು ಅಂದ್ರೆ ಅರ್ತ್ ವರ್ಕ್ ಮಾಡ್ಬೇಕು. ಅರ್ತ್ ವರ್ಕ್ ಮಾಡಿದಾಗ ಡೈರೆಕ್ಟ್ಲಿ ಡ್ಯಾಮ್ಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಇನ್ನೂ ಒಂದು ವಿಚಾರ ಹೇಳ್ತೀನಿ, 1978ರಲ್ಲಿ ಏನ್ ಬೃಂದಾವನ್ ಗಾರ್ಡನ್ ಆಸುಪಾಸಿನ ಜಾಗ ಪೂರ್ತಿ ಫಾರೆಸ್ಟ್ ಏರಿಯಾ ಅಂತ ಡಿಕ್ಲೇರ್ ಆಗಿದೆ ಕೋರ್ಟಿಂದ. ಇಷ್ಟು ವಿಚಾರಗಳು ನಮ್ಮೆಲ್ಲರಿಗೂ ಗೊತ್ತಿದ್ದು, ಆದ್ರೂ ಕೂಡ ನೀವು ಡ್ಯಾಮ್ ಪಕ್ಕ ಈ ಸರ್ ನಾನು ಇನ್ನೊಂದು ಹೇಳದ್ನಲ್ಲ, ಆ ಡ್ಯಾಮ್ ಸುತ್ತ 20 ಕಿಲೋಮೀಟರ್ ಸರ್ಕಮ್ಸ್ಟೆನ್ಸ್ ಏನ್ ಬರುತ್ತೆ, ಆ ಸರ್ಕಲ್ ಒಂದ್ ಸೆಂಟ್ರಲ್ ನಿಂತ್ಕೊಂಡು ಒಂದ್ ಸರ್ಕಲ್ ಹೇಳಿದ್ರೆ 20 ಕಿಲೋಮೀಟರ್ ಸುತ್ತ ಏನ್ ಓಡಾಡ್ತೀವಿ ನಾವು, ಅದ್ರ ಸುತ್ತ ಯಾವುದೇ ತರ ಆಕ್ಟಿವಿಟೀಸ್ನ ನಡೆಸೋ ಹಾಗಿಲ್ಲ. ಆದ್ರೂ ಕೂಡ ಈ ಅಭಿವೃದ್ಧಿ ಮಾಡ್ಬೇಕು ಅಂತ ನೀವು ಈ ತರ ಪ್ಲಾನ್ಗಳನ್ನ, ಯೋಜನೆಗಳನ್ನ ಮಾಡ್ತಾ ಇದ್ದೀರಿ. ಯಾವ್ದ್ರಿ ಸರಿ ಇದೆಲ್ಲ? ದಯವಿಟ್ಟು ವೀಕ್ಷಕರೇ, ವಿಚಾರನ ಸೀರಿಯಸ್ ಆಗಿ ತಗೊಳ್ಳಿ. ಪ್ರತಿಯೊಬ್ರು ಈ ವಿಚಾರ ನೋಡಿ. ಏನಕ್ಕೂ ಅಲ್ಲ, ನನಗೋಸ್ಕರ ಅಲ್ಲ, ನಮ್ಮ ಚಾನೆಲ್ ಯಾವ್ದು ಅಲ್ಲ ಬಿಡಿ ಇದು. ನಾವು ಪ್ರತಿನಿತ್ಯ ನೀರು ಕುಡಿತಿರೋದು ಕಾವೇರಿ. ಬೆಂಗಳೂರವ್ರಿಗೆ ಕಾವೇರಿ ನೀರ್ ಬೇಕು, ಮೈಸೂರವರು ಕಾವೇರಿ ನೀರ್ ಬೇಕು, ಮಂಡ್ಯದವರು ಕಾವೇರಿ ನೀರ್ ಬೇಕು, ತಮಿಳ್ನಾಡವರು ಕಾವೇರಿ ನೀರ್ ಬೇಕು. ಹಿಂಗೆಲ್ಲ ಇದ್ದಾಗ ಈ ತರ ಆಕ್ಟಿವಿಟೀಸ್ ಮಾಡಿದಾಗ ಕಲುಷಿತಗೊಳ್ಳುತ್ತೆ ನೀರು, ನಮ್ ಡ್ಯಾಮ್ ಹಾಳಾಗೋಗುತ್ತೆ. ಇವೆಲ್ಲ ಪ್ರತಿ ಉತ್ತರ ನನ್ಗೆ ಏನ್ ಅನಿಸ್ತಾ ಇದೆ ಅಂದ್ರೆ, ಇವ್ರಿಗೆ ಫಂಡ್ ರಿಲೀಸ್ ಮಾಡ್ಕೊಂಡು ಅಮೌಂಟ್ನ ಮೋಸ್ಟ್ ಪ್ರಾಬಬಲಿ ಹೆಂಗ್ ಹೋದ್ರು 15-20% ಹೆಂಗ್ ಹೋದ್ರು 25 ಜಾಸ್ತಿನೇ ಹೋಗುತ್ತೆ ಅವ್ರವರ ಒಂದು ಖಜಾನೆಗೆ ತುಂಬಿಸ್ಕೊಳ್ಳೋಕೆ ಅನ್ನೋದು ಯೋಚನೆ ಬರ್ತಾ ಇದೆ ನನಗೆ. ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಳ್ಳಿ ವೀಕ್ಷಕರೇ. ಆದಷ್ಟು ಈ ವಿಡಿಯೋನ ಸ್ಪ್ರೆಡ್ ಮಾಡಿ. ಇಷ್ಟನ್ನು ಹೇಳಕ್ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. Thank you, ವಂದನೆಗಳು.